ನೋಡಿ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಈಗ ಈ ಮೊಟ್ಟೆ ಮರಿ ಇದೆ ನೋಡಿ.
ಯಾವುದೇ ಒಂದು ವಸ್ತು ಆದ್ರೆ ಅಮಾಸೆ ಪುಣ್ಣಮೆ ಆಗ ದನ ಕರು ಹಾಕ್ತದೆ.
ಹಾ ಹಾ
ಹೌದು, ಅದು ಹೋಯ್ತು, ಅದು ಕಾವು ಕೂತ್ಕೊಂಡಿತ್ತಲ್ಲ, ಅದೆಲ್ಲ ಹೋಯ್ತು.
ಹೌದು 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 ಹಾಂ,
ಅಲ್ಲಿ ಉಂಟಲ್ಲ ಸಿಪ್ಪೆ.
ಹೌದು, ಒಂದು ಸಲ ಪೊರೆ ಕೂಡ ಕಳಚಿ ಹೋಗಿದೆ ನೋಡಿ ಅಲ್ಲಿ.
ಹೌದು
ಇದು ಆ ಮರಿಗಳನ್ನು ಇಲ್ಲಿ ಬಿಟ್ಟು ಬಿಡೋದು ಬೇಡ, ಕೊಂಡು ಹೋಗಿ ಅಂತೇಳಿ.
ಹೌದು.
ಯಾಕೆ ಯಾಕೆ ಏನು ಕಾರಣ ಆಯಿತು?
ಈಗ ಅದು ಮತ್ತೆ ಇಲ್ಲೇ ಇದ್ರೆ ತಾಯಿ ಬರ್ತದೆ ಅಲ್ಲ.
ಆ ಮರಿಗಳಿದ್ದರೆ ಏನೋ. ಸ್ನೇಹಿತರೆ ನಮಸ್ಕಾರ. ನಿಮಗೆ ಗೊತ್ತಿರ್ಬೋದು, ಏಪ್ರಿಲ್ 8ರಂದು ಒಂದು ವಿಡಿಯೋ ಮಾಡಿದ್ದೆ, ಹೆಬ್ಬಾವಿನ ಮೊಟ್ಟೆಗಳು ಮತ್ತು ಸ್ಥಳೀಯರ ಜೀವ ಕಾಳಜಿ ಅಂತೇಳಿ. ಒಬ್ಬರು ಮಹಿಳೆಯ ಅವರ ಮನೆ ಹಿಂದೆ ಹೆಬ್ಬಾವಿನ ಮೊಟ್ಟೆ ಇದ್ದದ್ದು, ಅವರು ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಹೇಳಿದ್ದು, ನಾನು ಅವರಿಗೆ ಅಲ್ಲೇ ಉಳಿಸ್ಕೊಳ್ಳಿ, ಮೊಟ್ಟೆ ಮರಿಯಾದ ನಂತರ ನಾನು ಬರ್ತೇನೆ ಅಂತ ಹೇಳಿದ್ದು. ಈ ವಿಡಿಯೋ ನೀವು ನೋಡಿರ್ಬೋದು. ಇವತ್ತು ಅಲ್ಲಿಂದ ಮತ್ತೆ ಕರೆ ಬಂದಿದೆ, ಅಲ್ಲಿ ಹೆಬ್ಬಾವಿನ ಓಡಾಟ ಇಲ್ಲ, ಸುಮಾರು ದಿನ ಆಯ್ತಲ್ಲ, ಒಮ್ಮೆ ಬಂದು ನೋಡ್ಕೊಂಡು ಹೋಗಿ ಅಲ್ಲಿಯ ಪರಿಸ್ಥಿತಿ ಏನು, ಆ ಮೊಟ್ಟೆಗಳು ಹೊಡೆದು ಮರಿ ಬಂದಿದ್ವಾ ಇಲ್ವಾ ಅಂತೇಳಿ ನೀವು ನೋಡ್ಕೊಂಡು ಹೋದರೆ ನಮಗೆ ಧೈರ್ಯ ಅಂತ ಈಗ ಕರೆ ಮಾಡಿದರು. ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ, ಬನ್ನಿ ಹೋಗೋಣ. ಏನೆಲ್ಲ ನಡೆದಿದೆ ಅಲ್ಲಿ, ಮೊಟ್ಟೆಯಿಂದ ಮರಿ ಹೊರಗೆ ಬಂದಿದೆಯಾ, ಹೆಬ್ಬಾವಿದೆಯಾ, ಏನು ವ್ಯತ್ಯಾಸ ಆಗಿದೆ ಅಂತೇಳಿ ಇವತ್ತು ನಾವು ತಿಳ್ಕೊಳ್ಬೋದು. ಹೋಗೋಣ. ಕನ್ನಡದಲ್ಲಿ ಮಾತಾಡುವ ಇವತ್ತು, ಬನ್ನಿ.
ಓತಿನೇ ಇಜ್ಜಿ. ಆಯ್ತು,
ಈಗ ಅನಂತರ ಎಷ್ಟು ಸಲ ಹೆಬ್ಬಾವು ನೋಡಿದಿರಿ ನೀವು?
ನಾವು ನೋಡ್ಲೇ ಇಲ್ಲ, ತೋರುದಿಲ್ಲ ಅಲ್ಲ, ನೋಡುದು ಹೇಗೆ?
ಹಾಂ, ಅಲ್ಲ, ನೀವು ಲಾಸ್ಟ್ ಟೈಮು ನಾವು ಇಲ್ಲಿ ಕವರ್ ಮಾಡಿದ್ವಿ, ಬಂದ್ ಮಾಡಿದ್ವಲ್ಲ,
ಹೌದು, ಅದ್ರ ಮೇಲೆ ನಾನು ಹೇಗೆ ನೋಡುದು?
ಅಂದರೆ ಈಚೆ ಬಂದದ್ದು ಸಂಚಾರ ಆದದ್ದು ನೋಡೇ ಇಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ. ಈಗ ಉಂಟಾ?
ಈಗ ನೋಡೋಣ ಅದು ಏನಾಗಿದೆ ಅಂತ ನೋಡೋಣ.
ಸ್ವಲ್ಪ ಮೆಲ್ಲ ಕಾಲಿಡಿ ನೀವು ಅಲ್ಲೆಲ್ಲ.
ಆಯ್ತು ಆಯ್ತು ಆಯ್ತು, ಜಾಗ್ರತೆ ಮಾಡ್ತೇನೆ ನಾನು.
ಹೌದೌದು, ಅದು ನಾ
ಓಕೆ, ಇದು ಈ
ಮೆಲ್ಲ ಮೆಲ್ಲ. ಆಯ್ತು.
ಹಾಂ, ಓಕೆ ಓಕೆ, ರೆಡಿ ಆಗಿದೆ ನೋಡಿ, ಮರಿ ಹೊರಗೆ ಬರಲಿಕ್ಕೆ ರೆಡಿ ಆಗಿದೆ.
ಅದು ಉಂಟಾ?
ಎದುರು ಬನ್ನಿ, ನೋಡಿ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಎಲ್ಲ ಮೊಟ್ಟೆ, ಹೆಬ್ಬಾವು ಪೊರೆ ಕೂಡ ಕಳಚಿದೆ ಇಲ್ಲಿ ನೋಡಿ. ಒಂದ್ಸಲ ಪೊರೆ ಕೂಡ ಅದರ ಮೇಲೆ ಕಳಚಿ ಹೋಗಿದೆ ನೋಡಿ. ಇದು ಪೊರೆ ಹೆಬ್ಬಾವಿದ್ದು.
ಹಾಗಾದ್ರೆ ಬರ್ತಾ ಇತ್ತಲ್ಲ.
ಆ ಹೆಬ್ಬಾವಿತ್ತು, ಮತ್ತೆ ಬಹಳ ಜೋಪಾನ ಮಾಡಿ ಕಾವು ಕೊಟ್ಟಿದೆ ಕೂಡ. ಕಾವು ಕೊಡದಿದ್ದರೆ ಈ ಮೊಟ್ಟೆ ಹೀಗೆ ಹೊಡೆಯುವುದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ಈ ಮೊಟ್ಟೆ ನೋಡಿ, ಮರಿ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ?
ಮರಿ ಇದೆ ನೋಡಿ, ಸಣ್ಣ ಮರಿ ಇದೆ, ಕಾಣ್ತಾ ಉಂಟಲ್ಲ. ನಾವೊಂದು ಕೆಲಸ ಮಾಡುವ ಈಗ. ಅಮ್ಮ ಬಹಳ ಜೋಪಾನ ಮಾಡಿದ್ದಾರೆ.
ಅಲ್ಲ, ಅದು ಉಂಟಾ ಈಗ ಅದರೊಳಗೆ?
ಹೆಬ್ಬಾವಿಲ್ಲ.
ಅದು ಎಲ್ಲಿ ಹೋಯ್ತು?
ಅದು ಇದು ಇರ್ತದೆ ಇಲ್ಲೇ. ಮರಿ ಮೊಟ್ಟೆಯಿಂದ ಮರಿ ಹೊರಗೆ ಬರ್ತದೆ ಅಂತ ಹೇಳಿದ ನಂತರ ಅದು ಬಿಟ್ಟು ಹೋಗ್ತದೆ ಕೆಲವೊಮ್ಮೆ. ಮೊಟ್ಟೆಯಿಂದ ತನ್ನಷ್ಟಕ್ಕೆ ಮರಿಗಳು ಹೊರಗೆ ಬರಬೇಕು ಅನ್ನೋ ಒಂದು ಅವುಗಳು ಇದು ಮಾಡಬೇಕಂತಿದೆ. ಹಾಗಾಗಿ
ಆದ್ರೆ ಈಗ ಬರ್ಬೋದಲ್ಲ ಅದು?
ಈಗ ಇನ್ನು ಬರ್ಬೋದು, ಬರದೇ ಇರ್ಬೋದು. ಬರಬೇಕಂತೂ ಏನೂ ಇಲ್ಲ. ಎಲ್ಲ ಮೊಟ್ಟೆಗಳು ಹೊಡೆದಿವೆ ನೋಡಿ, ಎಲ್ಲ ಮೊಟ್ಟೆಗಳು ಓಪನ್ ಆಗಿದೆ ನೋಡಿ. ಎಲ್ಲ ಮೊಟ್ಟೆಗಳು ಇವತ್ತು ರಾತ್ರಿ ಎಲ್ಲ ಹೊರಗೆ ಬರ್ತವೆ.
ಹೌದಾ?
ನಿಮಗೆ ಹೇಗೆ ಗೊತ್ತಾಯಿತು? ಇವತ್ತು ಏನಾದರೂ ಸೂಚನೆ ಬಂತ ನಿಮಗೆ?
ನಮಗೆ ಅಂದ್ರೆ ಅಮಾಸೆ ಅಲ್ವಾ?
ನೀವು ಬನ್ನಿ ಅಂತ ಕರೆದ್ರಿ ಅಲ್ವಾ? ಹಾಂ, ಅಮಾವಾಸ್ಯೆ, ಹಾಂ ಹೌದು,
ಅಮಾಸೆ. ಹಾ, ನಿನ್ನೆ ಅಂತ ಇದ್ದಿದ್ದು, ಮೊನ್ನೆ ಪುಣ್ಣಮೆ ಅಲ್ವಾ?
ಹಾಂ ಹೌದು.
ಆವಾಗ ಅದು ಯಾವುದೇ ಒಂದು ವಸ್ತು ಆದರೆ ಅಮಾಸೆ ಪುಣ್ಣಮೆ ಆಗ ದನ ಕರು ಹಾಕ್ತದೆ.
ಹಾಂ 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 ಹಾಂ.
ಹಾಂ, ಅದು ಅಂದಾಜು ಮಾಡಿದೆ ನಾನು ಮೊನ್ನೆ.
ಅಮಾವಾಸ್ಯೆ ಹುಣ್ಣಿಮೆ ಸಂದರ್ಭದಲ್ಲೇ ದನ ಕರು ಹಾಕೋದು, ಇದು ಹೊಸ ವಿಷಯ, ನನಗೆ ಈವರೆಗೆ ಗೊತ್ತಿರಲಿಲ್ಲ ನೋಡಿ.
ಹಾಂ, ದನ ಕರು ಹಾಕೋದು.
ಆ ದೃಷ್ಟಿಯ ಆಲೋಚನೆಯಲ್ಲಿ ನೀವು ಹೇಳಿದ್ರಿ.
ಹಾಂ, ಯಾವುದೇ ಈಗ ಪ್ರಾಣಿಗಳು ಹಕ್ಕಿಗಳು ಎಲ್ಲ ಮೊಟ್ಟೆ ಇಡ್ತದೆ ಅಲ್ಲ, ಅದು ಈಗ ಜಾಸ್ತಿ ಅಲ್ವಾ ನೋಡಿ.
ಓಹೋ ಹೋ ಹೋ, ಹೌದು. ಹಾಂ, ಅಮಾವಾಸ್ಯೆ ಹುಣ್ಣಿಮೆಗೆ ಜಾಸ್ತಿ.
ಹಾಂ,
ಇದು ನಮಗೆ ಹೊಸತು ಒಂದು ವಿಚಾರ ತಿಳಿಸಿದ್ರಿ ನೀವು.
ಮಳೆಗಾಲಕ್ಕೆ ಎಲ್ಲ ಅದು ರೆಡಿ ಆಗೋದು, ಯಾವುದು ಪ್ರಾಣಿಗಳೆಲ್ಲ.
ಹೌದು ಹೌದು. ಈಗ ಒಂದು ಕೆಲಸ ಮಾಡೋಣಮ್ಮ, ನಾನು ಅರಣ್ಯ ಇಲಾಖೆಗೆ ಒಂದು ಕಾಲ್ ಮಾಡ್ಕೊಳ್ತೇನೆ ಮೊದಲು.
ಇದು ಯಾವಾಗ
ನಾವು ಹೌದು, ಏನು ತೊಂದರೆ ಇಲ್ಲ.
ಅಲ್ಲಿ
ಈಗ ಇಲ್ಲಿ ಇಲ್ಲ ಹೆಬ್ಬಾವು, ಬೇರೆ ಕಡೆ ಹೋಗಿದೆ.
ಉಂಟು.
ಹಲೋ, ನಮಸ್ತೆ, ಹೇಳಿ ಸರ್.
ಹಾಂ ಸರ್ ನಮಸ್ಕಾರ. ಇಲ್ಲಿ ಎಲ್ಲಿ ಅಂದರೆ ಈ ಊರು ಗುಜ್ಜರ್ಬೆಟ್ಟು ಕದಿಕೆಯಲ್ಲಿ ಒಂದೂವರೆ ತಿಂಗಳ ಹಿಂದೆ ಒಂದು ಮನೆಯ ಹಿಂದ್ಗಡೆ ಹೆಬ್ಬಾವು ಮೊಟ್ಟೆ ಇಟ್ಟು ಕೂತ್ಕೊಂಡಿತ್ತು.
ಹಾ ಹಾ
ಆ ಮನೆಯವರು, ನೀವು ವಿಡಿಯೋ ನೋಡಿರ್ಬೋದು ಸರ್ ನಂದು.
ಹಾ ಹಾ ಹಾ
ಅದು ಬಂದು ಕೂತ್ಕೊಂಡಿತ್ತು. ಕೂತ್ಕೊಂಡ ನಂತರ ಅವರಿಗೆ ನಾನು ಮನವರಿಕೆ ಮಾಡಿ ಬಂದೆ, ಅದನ್ನು ಎಬ್ಸೋದು ಬೇಡ, ಅಲ್ಲೇ ಬಿಟ್ಟುಬಿಡಿ, ಮರಿ ಆದ ನಂತರ ನಾವು ಬರ್ತೇವೆ ಅಂತೇಳಿ.
ಹಾ. ಹ್ಮ್ ಹ್ಮ್ ಹ್ಮ್
ಇವತ್ತು ಅವರು ಕರೆದಿದ್ದಾರೆ. ಈಗ ನೋಡೋ ಹೆಬ್ಬಾವಿಲ್ಲ, ಎಲ್ಲ ಮೊಟ್ಟೆಯಿಂದ ಮರಿಗಳು ಹೊರಗೆ ಬರಲಿಕ್ಕೆ ತಯಾರಾಗಿವೆ.
ಹ್ಮ್ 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 ಹ್ಮ್
ಇವತ್ತು ರಾತ್ರಿ ಹೊರಗೆ ಬರ್ಬೋದು. ಈಗ ಅದನ್ನು ಇಲ್ಲಿ ಈಗ ಬಿಟ್ಟರೆ ಅವರು ಹೆದರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಏನು ಮಾಡೋಣ? ಇವತ್ತು ರಾತ್ರಿಗೆ ಮೊಟ್ಟೆಗಳೆಲ್ಲ ಹೊರಗೆ ಬರ್ತವೆ, ನಾವು ರಾತ್ರಿ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಇಲ್ಲಿ.
ನೀವು ಒಂದು RFO phone ಮಾಡ್ಕೊಳ್ತೀರಾ?
ನಂಬರ್ ಇದೆಯಾ ಸರ್ ಅವರದ್ದು?
ನಾನು ಸೆಂಡ್ ಮಾಡ್ತೀನಿ ನಿಮಗೆ.
ಈಗಲೇ ಮಾಡ್ತೀರಾ?
ಆಯ್ತು, ಈಗಲೇ ಮಾಡ್ತೀನಿ.
ಎಸ್ ಎಸ್ ಸರ್, ಹಾಂ ಮಾಡಿ.
ಅದು ಈ ಹಾವು ಉಂಟಲ್ಲ ನೋಡಿ, ಅದು ಮರಿ ಆದ್ರ ಮೇಲೆ ಅದರದ್ದು ಸಿಪ್ಪೆ ಹೋಗುದು,
ಹಾಂ ಹೌದು, ಹ್ಞೂ ಹೌದು, ಅದು ಹೆಬ್ಬಾವಿನ, ಹೌದು, ತಾಯಿ ಹೆಬ್ಬಾವಿನ ಸಿಪ್ಪೆ ಅದು.
ಸಿಪ್ಪೆ ಅದು.
ಹಾಂ ಹಾಂ
ಹೌದು, ಅದು ಹೋಯ್ತು, ಅದು ಕಾವು ಕೂತ್ಕೊಂಡಿತ್ತಲ್ಲ, ಅದು ಇನ್ನು ಅಷ್ಟು ಬರ್ಬೇಕತ್ತು, ಅದೆಲ್ಲ ಹೋಯ್ತು.
ಹಾಂ, ಹೌದು ಹೌದು ಹೌದು, ಹಾಂ
ಅಲ್ಲಿ ಉಂಟಲ್ಲ ಸಿಪ್ಪೆ.
ಹೌದು. ಒಂದು ಸಲ ಪೊರೆ ಕೂಡ ಕಳಚಿ ಹೋಗಿದೆ ನೋಡಿ ಅಲ್ಲಿ.
ಹೌದು ಹೌದು.
ಅಷ್ಟೂ ಮೊಟ್ಟೆಗಳು ಹೊಡೆದು ಮರಿ ತಯಾರಾಗಿದೆ, ಒಂದು ಮೊಟ್ಟೆ ಕೂಡ ಹಾಳಾಗಿಲ್ಲ ನೋಡಿ.
ಹಾಂ, ಹಾಳು ಮಾಡಲಿಕ್ಕೆ ಅದು ನಾವು ಜೋಪಾನ ಮಾಡಿದ್ರೆ ಅಲ್ಲ.
ನಾವು ಜೋಪಾನ ಮಾಡಿದ್ರಿಂದ ಅದಕ್ಕೆ ಗೊತ್ತಾಯಿತು ಇನ್ನು ಎಲ್ಲ ಮೊಟ್ಟೆಗಳು ಹಾಳಾಗೋದಿಲ್ಲ ಅಂತೇಳಿ ಬಂದು ಕಾವು ಕೊಟ್ಟಿದೆ.
ಹೌದು.
ಅದು ನಿರಂತರ ಕಾವು ಕೊಟ್ಟು ಹೋಗ್ತಾ ಇತ್ತು.
ಹಾಂ ಹಾಂ
ಇವತ್ತು ನಿಮಗೆ ಆಕಸ್ಮಿಕವಾಗಿ ತಿಳಿಯಿತು.
ಹಾಂ, ನನಗೆ ಗೊತ್ತಾಯ್ತು ಅದು.
ಹೌದು,
ಇದ್ರ ಅಡಿಯಲ್ಲಿ ಎಲ್ಲ
ಯಾವ ಇಲ್ಲ ಇಲ್ಲ, ಅದ್ ನೋಡೋಣ, ಒಮ್ಮೆ ಚೆಕ್ ಮಾಡೋಣ. ಇದು ಮೊಟ್ಟೆ ಏನು ಇಲಾಖೆಯವರು ನಮಗೆ ಏನು ಮಾಹಿತಿ ಕೊಡ್ತಾರೆ ಅಂತ ನೋಡೋಣ. ಬಂತು ಅವರ ನಂಬರ್. ಮೇಡಮ್ ನಮಸ್ತೆ, ನಾನು ಗುರುರಾಜ್ ಸನಿಲ್ ಉಡುಪಿಯಿಂದ.
ಹಾ, ಹೇಳಿ.
ಅಂದ್ರೆ ಒಂದು ಹೆಬ್ಬಾವು ಮೊಟ್ಟೆ ಇಟ್ಟು ಮರಿಗಳು ಹೊರಗೆ ಬಂದಿವೆ ಒಂದು ಮನೆ ಹಿಂದ್ಗಡೆ, ಅದನ್ನು ಏನು ಮಾಡಬೇಕಂತೇಳಿ ಗುರುರಾಜ್ ಕಾರು ಅಡಿಗೆ ಕಾಲ್ ಮಾಡಿದೆ ನಾನು. ಅವ್ರು ನಿಮ್ಮ ನಂಬರ್ ಕೊಟ್ಟರು. ಈಗ ಮನೆಯ ಹಿಂದ್ಗಡೆ ಮೊಟ್ಟೆ ಇಟ್ಟು ಮರಿ ಎಲ್ಲ ಆಗಿದೆ ಅದರಲ್ಲಿ.
ಹೌದಾ?
ಹೌದು, ಅದನ್ನ ಯಾರಾದರೂ ಒಬ್ಬರು ಸಿಬ್ಬಂದಿಗಳನ್ನು ಕಳಿಸ್ಕೊಟ್ರೆ ಅದನ್ನು ನಾವು ಬೇರೆ ಕಡೆ ಬಿಡುವಂಥ ವ್ಯವಸ್ಥೆ ಮಾಡ್ಬೋದು.
ಸರಿ ಸರಿ, ನಾನು ಕಳಿಸಿಕೊಡ್ತೇನೆ, ನಿಮ್ಮ ನಂಬರ್ ಕೊಟ್ಟಿರ್ತೆ, ಅವ್ರು ಬರ್ತಾರಂತೆ.
ಹಾಂ ಮೇಡಮ್ ಈಗಲೇ ಕಳಿಸಿ, ನಾವು ಇಲ್ಲಿ ತಯಾರಿದ್ದೇನೆ.
ಸರಿ, ಎಲ್ಲಿ ಅದು?
ಗುಜ್ಜರ್ ಬೆಟ್ಟು. ನನಗೆ ಕಾಲ್ ಮಾಡಲಿ, ನಾನು ಅಡ್ರೆಸ್ ಹೇಳ್ತೇನೆ ಅವರಿಗೆ.
ಸರಿ ಸರಿ, ಓಕೆ.
ಆಯಿತಾ? ಓಕೆ.
ಹಾ.
ಈಗ ನೀವು ಹೇಳೋದು ಆ ಮರಿಗಳನ್ನು ಇಲ್ಲಿ ಬಿಟ್ಟು ಬಿಡೋದು ಬೇಡ, ಕೊಂಡು ಹೋಗಿ ಅಂತೇಳಿ.
ಬರ್ತದೆ ಅದು. ಹೌದು.
ಯಾಕೆ ಯಾಕೆ ಏನು ಕಾರಣ ಆಯಿತು?
ಈಗ ಅದು ಮತ್ತೆ ಇಲ್ಲೇ ಇದ್ರೆ ತಾಯಿ ಬರ್ತದೆ ಅಲ್ಲ.
ಆ ಮರಿಗಳು ಇದ್ದರೆ ಏನು ನಾಳೆ ಯಾವುದು ತಾಯಿ ಬರ್ತಂತ ಹೇಳುದಾ?
ಈಗ ತಾಯಿ ಬರ್ತದೆ.
ತಾಯಿ ಮಕ್ಕಳು ಹಾವುಗಳಲ್ಲಿ ಒಟ್ಟಿಗೆ ಇರೋದಿಲ್ಲ. ಈಗ ಒಂದು ಸಲ ಮೊಟ್ಟೆಯಿಂದ ಮರಿ ಹೊರಗೆ ಬಂತು, ಬಂದ ನಂತರ ತಾಯಿ ಬಿಟ್ಟು ಹೋಗ್ತದೆ, ಇನ್ನು ಬರೋದಿಲ್ಲ, ತಾಯಿ ಮಕ್ಕಳು ಒಟ್ಟಾಗೋದಿಲ್ಲ.
ಹಾಂ.
ಬೇರೆ ಏನೋ ಒಂದು ಕಾರಣ ಹೇಳಿದರೆ ನೀವು.
ಅದು ಇನ್ನೊಂದು ಸಲ ಮೊಟ್ಟೆ ಇಡುವಾಗ ಇದೇ ಜಾಗಕ್ಕೆ ಬರ್ತದೆ.
ಹಾಂ ಹಾಂ, ಬರಬಹುದು, ಬರದೇನೆ ಇರ್ಬೋದು, ಬರ್ತದೆ.
ಇಲ್ಲ, ಬರ್ತದೆ ಅದು.
ಹಾಂ, ಗ್ಯಾರಂಟಿ.
ಅದು ಗ್ಯಾರಂಟಿ ಉಂಟು ನನಗೆ.
ಮತ್ತು ಕೋಳಿಗಳೆಲ್ಲ ಏನೋ ಒಂದು ವಠಾರದಲ್ಲಿ ಹೇಳ್ತಾರೆ, ಹೆಬ್ಬಾವುಗಳನ್ನು ಬಿಟ್ಟದ್ರಿಂದ, ಆ ಹೆಬ್ಬಾವನ್ನು ಬಿಟ್ಟದ್ರಿಂದ ನಮ್ಮಲ್ಲಿ ಕೋಳಿಗಳೆಲ್ಲ ಹೋಗ್ತಾ ಇವೆ ಅಂತೇಳಿ.
ಹಾಂ, ಅದೇ. ಹೌದು ಹೌದು. ಹಾಂ, ಹೌದೌದು. ಹಾಂ, ಅದು ಸಮಸ್ಯೆ ಅಲ್ವಾ ದೊಡ್ಡದು.
ಹಾಂ, ಹೌದು ಹೌದು ಹೌದು. ಹಾಗಾಗಿ ಬೇರೆ ಕಡೆ ಇದನ್ನು ಶಿಫ್ಟ್ ಮಾಡೋದು ಒಳ್ಳೇದಂತ ನೀವು ಹೇಳ್ತೀರಿ.
ಅದು. ಹಾಂ, ಹೌದು.
ಅಮ್ಮ, ನಿಮ್ಮ ಹೆಸರು ಹೇಳಿ. ಲಾಸ್ಟ್ ಟೈಮ್ ನೀವು ಹೆಸರು ಹೇಳಲಿಲ್ಲ, ನಿಮ್ಮ ಹೆಸರು ಹೇಳಿ.
ಬತ್ತುಲ್ಬಿ.
ಹಾಂ, ಬತ್ತುಲ್ಬಿ ಅಮ್ಮ ಅಲ್ವಾ?
ಬತ್ತುಲ್ಬಿ. ಹಾಂ, ಹಾಂ, ಗುಜ್ಜರ್ಬೆಟ್.
ಗುಜ್ಜರ್ಬೆಟ್ಟು.
ಹಾಂ,
ಹಾಂ, ಸರಿ.
ಅದೇ ಈಗ ನನಗೆ ಅದೇ ನಾನು ಎಷ್ಟು ದಿವಸದಿಂದ ಅದು ಯಾವಾಗ ಮರಿ ಆಗ್ತದೆ ಅಂತೇಳಿ ಕಾದು ನಿಂತದ್ದು.
ಹಾಂ, ಹೌದು. ಹಾಂ ಹಾಂ ಹಾಂ, ಹೌದು, ಹಾಳು ಮಾಡಿಲ್ಲ.
ಅಂದರೆ ಅದಕ್ಕೆ ಕೊಟ್ಟರೆ ನಾವು ಹಾಳು ಮಾಡಬಾರ್ದಲ್ವಾ ಯಾವುದು.
ಹೌದು, ಯಾಕಂದರೆ ಇದು ನಿಮ್ಮ ಪ್ರಯತ್ನದಿಂದಲೇ ಬಹುಶಃ ಇದಾಗಿದೆ.
ಹೌದು ಹೌದು
ಯಾಕಂದರೆ ನಾವು ಇದನ್ನು ಮನೆಗೆ ಕೊಂಡು ಹೋಗಿ ಅದಕ್ಕೆ ಕಾವು ಕೊಟ್ಟು ಮರಿ ಮಾಡೋದು, ಅದು ಬಂದರೆ ಬಂತು, ಹೋದರೆ ಹೋಯಿತು ಮೊಟ್ಟೆಯಿಂದ.
ಹೌದು. ಅದು ತೊಂದರೆ. ಹಾಂ, ಅದು ಹಾಳಾಗ್ತದೆ.
ಬಟ್ ಇದು ನೀವು ಕೆಲಸ ಮಾಡಿದ್ರಿ.
ಹಾಂ.
ಸರ್, ನಿಮ್ಮ ಹೆಸರು ಹೇಳಿ ನನಗೆ, ಯಾಕಂದರೆ ಇದಕ್ಕೆ ಮುಖ್ಯ ಕಾರಣಕರ್ತರು ನೀವು. ಆರಂಭದಲ್ಲಿ ನನಗೆ ಕಾಲ್ ಮಾಡಿದ್ದು ನೀವು, ಆ ನಂತರ ನೀವು ನನ್ನನ್ನು ಕರ್ಕೊಂಡ್ಬಂದು ತೋರಿಸಿ, ನಾವು ಹೇಳಿದ ನಂತರ ಇದೆಲ್ಲ ಬಂದ್ ಮಾಡಿ ಜೋಪಾನ ಮಾಡಿದ್ರಿ ನೀವು. ನಿಮ್ಮ ಹೆಸರು?
ಪ್ರಶಾಂತ್ ಪೂಜಾರಿ.
ಪ್ರಶಾಂತ್ ಪೂಜಾರಿ, ಇಲ್ಲಿ ನಮ್ಮ ಗುಜ್ಜರ್ಬೆಟ್ಟಲ್ಲೇ ಶಾಪಲ್ಲಿದ್ದೀರಿ.
ಹೌದು, ಚಿಕನ್ ಶಾಪ್. ಹೌದು ಹೌದು.
ನಿಮ್ಮ ಸಹಕಾರ ತುಂಬ ಇದೆ.
ಹೆಬ್ಬಾವು ನಾನು 4 ದಿವಸದಿಂದ ನೋಡಿದೆ.
ಹಾಂ, ಹೆಬ್ಬಾವು ಆಚೆ ಸಂಚಾರ ಮಾಡೋದು 4 ದಿನದಿಂದ ನೋಡಿದ್ರಿ.
ಅಲ್ಲ, ಅದರ ಈಗ ನನಗೆ ಗೊತ್ತಾಗಲಿಲ್ಲ, ಬಿಳಿ ಬಿಳಿ ತೋರಿತಲ್ಲ ಮೊಟ್ಟೆ.
ಹಾಂ ಹಾಂ,
ಮೊಟ್ಟೆ ಅಂತೇಳಿ ನನಗೆ ಗೊತ್ತುಂಟಾ?
ಗೊತ್ತಿಲ್ಲ.
ಎಂತ ನಾವು ಎಲ್ಲ ಕಸ ಎಲ್ಲ ಹಾಕ್ತೇವಲ್ಲ, ಸರಿ ನೋಡುವಾಗ ಹಾವು ಹಾಗೆ ತೋರು.
ಹೌದು. ಹಾಂ,
ಅದು ನಮ್ಮದು ಇಲ್ಲಿ ಕೆಲಸ ಆಯ್ತಲ್ಲ, ಅದು ಶಬ್ದ ಬಂತಲ್ಲ, ಇದು ಹೊರಗೆ ಹೋಯ್ತು.
ಹೌದು, ಬಂತು.
ಅದಕ್ಕೆ ಏನೂ ಇಲ್ಲ, ಇದು ಕಸ ಎಲ್ಲ ಹೋಯ್ತಲ್ಲ, ಮೆಲ್ಲ ಜಾರ್ಕೊಂಡು ಹೋಯ್ತು.
ಹಾಂ ಹಾಂ, ಹೋಯಿತು. ಹಾಂ ಹೌದು, ಅದರ ಮೇಲೆ ಅಷ್ಟರವರೆಗೆ ಅದರ ಮೇಲೆ ಕೂತ್ಕೊಂಡಿತ್ತು, ಮೊಟ್ಟೆಯ ಮೇಲೆ.
ಮತ್ತೊಂದು ಸಲ ಬರುವಾಗ ಅದು ಇಲ್ಲ. ಹಾಂ, ಅದರ ಮೇಲೆ ಇದ್ದಿತ್ತು.
ಹಾಂ ಹಾಂ,
ಮತ್ತು 4-5 ಗಂಟೆ, 2 ಗಂಟೆ ಬಿಟ್ಟು ಮತ್ತೆ ಬಂದು ಕೂತಿತ್ತು.
ಹೌದು ಹೌದು.
ಮತ್ತು ಕೂತು 4 ದಿವಸ ಸಹ ನಾನು ನೋಡಿ ಮುಚ್ಚಲಿಲ್ಲ, ಇದು ಮಾತ್ರ ಬಿಸಿಲಿಗೆ ಒಂದು ಹಾಕಿದ್ದು.
ಹಾಂ ಹಾಂ, ಹಾಕಿದ್ರಿ, ಅಡ್ಡ ಹಾಕಿದ್ರಿ ಅದಕ್ಕೆ ಇದರ ಮೇಲೆ ಹೀಗೆ ಬಿಸಿಲು ಬೀಳದಾಗೆ ಜೋಪಾನ ಮಾಡಿದ್ರಿ.
ಹೌದು, ಹಾಂ, ಬಿಸಿಲಲ್ವಾ, ಹೌದು.
ಹಾಂ ಹಾಂ ಹಾಂ, ಹೋ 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 ಹೋ,
ಮತ್ತೆ ಬಂದು ಕೂತಿತ್ತು. ಹಾಂ, ಮತ್ತೆ ನಮಗೇನು, ನಾವು ಆಚೆ ಈಚೆ ಹೋಯ್ತು, ಏನು ಮಾಡಲಿಲ್ಲ ನಮಗೆ, ಇಲ್ಲ.
ಏನು ಮಾಡಲಿಲ್ಲ. ಹೌದು. ಈ ನಾವೆಲ್ಲ ಕವರ್ ಮಾಡಿ ಹೋದ್ವಲ್ಲ, ಎಲ್ಲ ಬಂದ್ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿ ಹೋದ್ವಲ್ಲ, ಆವಾಗ ಆ ನಂತರ ನೀವು ಹೆಬ್ಬವನ್ನು ಒಂದು ಸಲ ಸಹ ನೋಡಿಲ್ಲ?
ಹಾಂ, ಹೌದು. ಇಲ್ಲ, ಅದಕ್ಕೆ ನಾನು ಹೇಳಿದ್ದು ನನಗೆ ಒಂಚೂರು ನೋಡುವಷ್ಟು ಬಿಡಿ ಎಂದೇಳಿ ಆ ದಿವಸ.
ಇವತ್ತು. ಹಾಂ ಹಾಂ,
ನೀವು ಬೇಡ ಹೇಳಿ ಮುಚ್ಚಿದ್ರಿ ಅಲ್ಲ, ನನಗೆ ಹಾಗೆ ತೋರ್ತದೆ.
ಹೌದು ಹೌದು. ಅಲ್ಲ, ಆಚೆ ಅದರ ಒಳಗೆ ಅಲ್ಲಿಂದ ಇಲ್ಲಿಂದ ಸಂಚಾರ ಮಾಡ್ಕೊಂಡು ಬಂದದ್ದು ನಿಮ್ಗೆ ಕಾಣಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅದು ಅಡಿಯಲ್ಲಿಯೇ ಹೋಗೋದು. ನಾನು ನೋಡಿದೆ, ಇಲ್ಲಿ ನೋಡಿದೆ ನಾನು ಕಿಟಕಿಯಲ್ಲಿ, ಅದು ಮೇಲಿಂದ ಹೋಗಲಿಲ್ಲ, ಅದು ಒಂದು ಅಡಿಯಲ್ಲಿ ಹೋಯಿತು.
ಹಾಂ ಹಾಂ, ಇದರ ಒಳಗಿಂದಲೇ ಹೋಗೋದು, ಒಳಗಿಂದಲೇ ಬರುವುದು. ಹಾಂ, ಹ್ಞೂ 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 ಹ್ಞೂ.
ಆದರೆ ಅಲ್ಲಿಯೇ ಎಲ್ಲ.
ಇದೇ ಜಾಗ ನೋಡಿ, ಅದು ಕೂತ್ಕೊಳ್ಳಿಕ್ಕೂ ಹೆಬ್ಬಾವು ಕೂತ್ಕೊಳ್ಳಿಕ್ಕೂ ಬೇಕಾದಂಥ ವ್ಯವಸ್ಥೆ ಇದೆ.
ಹಾಂ, ಇದು ಅದ ಮತ್ತೆ ಎಲ್ಲಿ ಹೋಗೋದಿಲ್ಲ ಅದು.
ಹ್ಞೂ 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 ಹ್ಞೂ
ಆದರೆ ನಾನು ಮತ್ತೆ ಬರಲಿಲ್ಲ ನೋಡಿ ಇಲ್ಲಿ.
ಹ್ಞೂ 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 ಹ್ಞೂ.
ಎಂತಕ್ಕೆ ಅದಕ್ಕೆ ಎಂತಕ್ಕೆ ನಾನು ತೊಂದರೆ ಕೊಡೋದು ಅಲ್ವಾ?
ಈಗ ಮನೆಗೆ ತೆಗೆದುಕೊಂಡು ಹೋದರು, ನಾಳೆಗೆ ಮೊಟ್ಟೆಯಿಂದ ಮರಿ ಹೊರಗೆ ಬಂದರು, ಮತ್ತೆ 4-5 ದಿನ ನಾವು ಇಟ್ಕೊಳ್ಬೇಕು ಅದನ್ನು.
ಹಾಂ,
ಆ ಮರಿಗಳು ಮೊದಲ ಪೊರೆ ಕಳಚುವಂಥ ಒಂದು ಪ್ರಕ್ರಿಯೆ ಇದೆ.
ಹಾಂ, ಹೌದೌದು.
ಅಂದರೆ ಪೊರೆ ಕಳಚೋದು ನೋಡಿದ್ರಿ ಈಗ, ಮರಿಗಳು ಒಮ್ಮೆ ಮೊದಲ ಪೊರೆ ಕಳಚಿದ ನಂತರ ಅವುಗಳನ್ನು ನಾವು ಹೊರಗೆ ಪ್ರಕೃತಿಗೆ ಬಿಡಬೇಕು, ಇಲ್ಲದಿದ್ದರೆ ಬೇರೆ ಜೀವಿಗಳ ಆಹಾರ.
ಅದು ಮನುಷ್ಯ ಅಷ್ಟೇ, ಸಣ್ಣ ಮಗು ಹುಡ್ತದೆ ಅಲ್ಲ, ಒಂದ್ಸಲ ಎಲ್ಲ ಸಿಪ್ಪೆ ಹೋಗ್ತದೆ ಅಲ್ಲ ಮೇಯ್ದು, ನೋಡಲಿಲ್ವಾ ನೀವು ಸಣ್ಣ ಮಗಿಗೆ?
ಹೌದು ಹೌದು, ಮೈ ಮೇಲಿದ್ದು. ನಾನು ಸಣ್ಣ ಮಗನ ತುಂಬ ನೋಡಿದ್ದೇನೆ, ಪೊರೆ ಕಳಚಿದ್ದು ನೋಡಿಲ್ಲ.
ಹಾಂ, ಅದು ಅಲ್ಲ, ಅದು ಎಂತ ಗೊತ್ತುಂಟಾ, ಹೀಗೆ ಹೀಗೆ ಮಾಡುವಾಗ
ನಿಮ್ಮ ಹತ್ರ. ಹಾಂ ಹಾಂ, ಅದು ಎಷ್ಟು ಹುಟ್ಟಿ ಎಷ್ಟು ದಿನದ ನಂತರ ಅದು ಹೋಗುದು?
ದಿನ ಅಲ್ಲ, ಅದು ಹೊಟ್ಟೆ ಸ್ವಲ್ಪ ಅದು ಎಂತ ಇರ್ತದೆ ಅಲ್ಲ, ಆಯ್ತಾ, ಮೈಯಲ್ಲಿ ಎಲ್ಲ ಅದು ಹೋಗ್ತದೆ.
ಹಾಂ, ಆ ಮೈ ಮೇಲೆ ಹೌದು, ಒಂದು ಲೋಳೆ ಥರ ಇರ್ತದೆ.
ಯಾವುದೇ ಕೋಳಿ ಮರಿ ಆಗಲಿ.
ನೀವು ಹೇಳುದು ಆ ಗರ್ಭಕೋಶದಿಂದ ಹೊರಗೆ ಬರುವಾಗ ಒಂದು ಪೊರೆ ಇರ್ತದಲ್ಲ, ಒಂದು ಚರ್ಮದ ಚೀಲ ಥರ ಇರ್ತದೆ, ಅದಕ್ಕೆ ನೀವು ಪೊರೆ ಅಂತ ಹೇಳುದಾ?
ಹಾಂ, ಅದು ಅಲ್ಲ ಅಲ್ಲ ಅಲ್ಲ, ಅದು ಇರ್ತದೆ ಚೂಳಿ.
ಅಲ್ಲ. ಹಾಂ ಹಾಂ,
ಮತ್ತು ಇದು ಈಗ ಕೋಳಿ ಮರಿ ನೋಡಿ ನೀವು, ಒಂದು ಸಲ ಹೋಗ್ತದಲ್ಲ, ಮತ್ತು ಅದರ ಮೇಲೆ ಇರ್ತದೆ.
ಹೌದು. ಹಾಂ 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 ಹಾಂ, ಎಲ್ಲ ಜೀವಿಗಳು ಪೊರೆ ಕಳಚ್ತವೆ ಅಂತ ನೀವು ಹೇಳೋದು.
ಹಾಂ, ಅದು ಮತ್ತೆ ಗಟ್ಟಿ ಗಟ್ಟಿ ಗಾಳಿ ತಾಗಿ ತಾಗಿ ಗಟ್ಟಿ ಆಗ್ತದಲ್ಲ, ಆವಾಗ ಅದು ಹೋಗ್ತದೆ.
ಹಾಂ, ಅದು ಕಳಚಿಕೊಳ್ತದೆ.
ಹಾಗೆ ಇದು ಸಹ.
ಹಾಂ, ಇದು ಹೌದು ಹೌದು.
ಹೌದು,
ನೋಡಿ, ನಮಗೆ ಈ ಜ್ಞಾನ 30 ವರ್ಷ ಬೇಕಾಯಿತು ಕಲೀಲಿಕ್ಕೆ, ಹಾವುಗಳು ಯಾಕೆ ಪೊರೆ ಕಳಚ್ತವೆ ಅಂತೇಳಿ.
ಹಾಂ, ಹೌದು, ಯಾವುದು ಸಹ ಅಷ್ಟೇ.
ಆದರೆ ಇವರಿಗೆ ನೋಡಿ
ಹಾಂ, ನನಗೆ ಪ್ರಾಣಿ ಅಂದರೆ ಆಸೆ ತುಂಬ.
ಅಲ್ವಾ? ಹಾಂ, ಪ್ರಾಣಿ ಅಂದರೆ ಆಸೆ ತುಂಬ ಜನಕ್ಕೆ ಇರ್ತದಮ್ಮ, ನಿಮ್ಮ ಮಾತಿಗೆ ಅಡ್ಡ ಬಂದೆ.
ನಾನು ಎಂತ ಆಗಲಿ, ನಾಯಿ ಮರಿ ಆಗಲಿ. ಹೌದು ಹೌದು
ಆದರೆ ಹಾವು ಅಂತೇಳಿ ಜೋಪಾನ ಮಾಡಿದ್ದು ಫಸ್ಟ್ ಟೈಮ್ ಅಂತೇಳಿ ನೀವೊಬ್ಬರೇ ಅಲ್ವಾ?
ಹೌದು. ಅಲ್ಲ, ನಾವು ಈಗ ಅದು ಸರ್ಪ ಅದು ಎಲ್ಲ ಬರ್ತದಲ್ಲ, ಹೋಗ್ತದೆ, ನಾವು ಎಂತ ಮಾಡುವುದಿಲ್ಲ, ಅದು ಹೋಗ್ತದೆ ಸೀದಾ.
ಹೌದು, ಅದರ ಪಾಡಿಗೆ ಹೋಗ್ತದೆ. ಹೌದು. ಮನೆಯೊಳಗೆ ಬಂದರೆ ಏನು ಮಾಡ್ತೀರಿ?
ಇಲ್ಲ, ಮನೆಯೊಳಗೆ ಬರುವುದೇ ಇಲ್ಲ.
ಬರುವುದಿಲ್ಲ. ಬಂದರೆ ಬರುವುದಿಲ್ಲ, ನಿಮ್ಮ ಮನೆಯೊಳಗೆ ಬರುವುದಿಲ್ಲ.
ಬರುವುದಿಲ್ಲ ಅಂತೇಳಿ ನನಗೆ ಧೈರ್ಯ ಉಂಟು, ನಮಗೆ ಮನೆ ಒಳಗೆ ಅದು ಬರುವುದಿಲ್ಲಲ್ಲ.
ಹೌದು, ಹಾಂ, ಹೌದು ಹೌದು ಹೌದು
ಈಗ ಸರ್ಪ ಅಂದ್ರ ಮೇಲೆ ಅದು ಒಳ್ಳೆಯದು, ಅದು ಎಂತಕ್ಕೆ ಮನೆ ಒಳಗೆ ಬರ್ತದೆ?
ಹೌದು. ಮಾಮೂಲಾಗಿ ಇಲಿ ಮರಿಗಳನ್ನು ತಿನ್ನಲಿಕ್ಕೆ, ಬೆಕ್ಕಿನ ಮರಿಗಳನ್ನು ತಿನ್ನಲಿಕ್ಕೆ ಆಹಾರಕ್ಕೆ ಬರ್ತದೆ ತುಂಬ ಕಡೆ ಮನೆ.
ಅದು ಹಾಂ, ಬಂದರೆ ಹೋಗ್ತದೆ, ಬಂದರೆ ಹೋಗ್ತದೆ.
ಆದರೆ ಯಾರಿಗೂ ಹಾಂ ಕರೆಕ್ಟ್ ಏನು ತೊಂದರೆ ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ನಾವು ಎಂತ ಮಾಡ್ತೇವೆ ಅದಕ್ಕೆ?
ನಾವೇನು ಮಾಡದಿದ್ದರೆ ಅದು ಕೂಡ ತೊಂದರೆ ಮಾಡೋದಿಲ್ಲ.
ನನಗೆ ಹಾಂ, ಅದು ಹೋಗ್ತದೆ ಬಂದಲ್ಲಿ.
ಹೌದು.
ಈಗ ಬೇಲಿ ಹಾವು ಅಂದರೆ ಉದ್ದ ಉಂಟಲ್ಲ, ಅದು ಇಲ್ಲಿ ಕೆಲವು ಸಲ ಬಂತು ಒಳಗೆ.
ಹಾಂ, ಕೇರೆ ಹಾವು. ಹಾಂ ಹಾಂ ಹಾಂ,
ಈಗ ನಾನು ವಾಪನ್ ಇಟ್ಟಿದ್ದೆ, ಇದು ಉಂಟಂದೇಳಿ ನನಗೆ ಗೊತ್ತುಂಟಾ ಇಲ್ಲಿ.
ಹೌದು. ಹಾಂ
ಅದು ಬಾಗಿಲು ತೆಗೆದು ವಸ್ತ್ರ ತೆಗುವಾಗ ಅಲ್ಲಿ ಒಂದು ಟೇಬಲ್ ಉಂಟು, ಅದ್ರ ಮೇಲೆ ಅದು ಹೀಗೆ ಅಲ್ಲೇ ಇದ್ದಿತ್ತು.
ಹಾಂ ಹಾಂ,
ನಾನು ಇದು ಬಾಗಿಲು ತೆಗೆದು ಬಿಟ್ಟು ಶಬ್ದ ಆಯ್ತಲ್ಲ, ಅಲ್ಲಿ ಒಳಗೆ ತೆಗುವಾಗ ಇದು ಓಪನ್ನಲ್ಲಿ ಈಚಿಂದ ಬಂದು ನೋಡಿದೆ, ಅದು ಈಚಿಂದ ಹಿಡ್ಕೊಂಡು ಹೋಯ್ತು.
ಓಪನ್ ಮಾಡಿದ್ರಿ. ಹಾಂ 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 ಹಾಂ, ಹೋಯ್ತು. ಇಲ್ಲಿಗೆ ಬರೋದು, ಇಲಿ ತಿನ್ನಲಿಕ್ಕೆ ಬರೋದು.
ಇಲ್ಲಿ ಅಲ್ಲ, ಅದು ಕೆಲವು ಅದು ಒಳ್ಳೆದುಂಟು, ಬೇಲಿ ಹಾವು ಸಹ ಒಳ್ಳೆದುಂಟು, ಕೆಲವು ಮರ ಹತ್ತದೆ.
ಹಾಂ, ಹೌದು. ಹಾಂ ಹಾಂ, ಹೌದಲ್ಲ.
ಹಾಂ,
ಅರಣ್ಯ ಇಲಾಖೆ ಕಾಲ್ ಇರ್ಬೋದು.
ಹ್ಞೂ,
ಹಾಂ, ಫಾರೆಸ್ಟ್ ಜಾಬ್. ಹಾಂ ಸರ್,
ಹಲೋ, ನಮಸ್ತೆ.
ನಮಸ್ಕಾರ ಸರ್. ಇಲ್ಲಿ ಗುಜ್ಜರ್ ಬೆಟ್ಟಲ್ಲಿ ಒಂದು ಘಟನೆ ನಡೆದಿದೆ.
ಗುಜ್ಜರ ಬೆಟ್ಟಲ್ಲಿ? ಗುಜ್ಜರ ಬೆಟ್ಟ ಎಲ್ಲಿ ಬಂತದು?
ಗುಜ್ಜರ್ ಬೆಟ್ಟು ನೀವು ಕದಿಕೆ ಗೊತ್ತುಂಟ? ತೊಟ್ಟಮಿಂದ ಕದಿಕೆ.
ತೊಟ್ಟಮ್ಮಿಂದ ನೀವೆಲ್ಲಿದ್ರಿ?
ನಾನು ಅಲ್ಲೇ ಇದ್ದೇನೆ, ಆ ಸ್ಪಾಟಲ್ಲೇ ಇದ್ದೇನೆ.
ಹೌದಾ?
ನೀವು ಇಲ್ಲಿ ಬನ್ನಿ, ಎಲ್ಲ ಮಾತಾಡೋಣ. ಇಲ್ಲಿ ನಾನು ತೋರಿಸ್ತೀನಿ. ಹೆಬ್ಬಾವು ಇದು ವೈಲ್ಡ್ ಲೈಫ್ ಆ್ಯಕ್ಟ್ ಗೊತ್ತಲ್ಲ ನಿಮಗೆ, ವನ್ಯಜೀವಿ ಕಾಯ್ದೆ, ಅದರಲ್ಲಿ ಶೆಡ್ಯೂಲ್ 1ನಲ್ಲಿ ಬರ್ತದೆ. ಕಾನೂನು ಪ್ರಕಾರ ಈ ಹೆಬ್ಬಾವನ್ನು ಯಾರು ಮುಟ್ಲಿಕ್ಕೆ ಇಲ್ಲ, ಟಚ್ ಮಾಡಲಿಕ್ಕಿಲ್ಲ. ಒಂದು ವೇಳೆ ನಾವು ಅದನ್ನು ಸಾಯಿಸಿದರೆ ಯಾರಾದರೂ ಒಂದು ಹೆಬ್ಬಾವನ್ನು ಮರಿಯನ್ನು 7 ವರ್ಷ ಶಿಕ್ಷೆ, ಯಾವ ಕೋರ್ಟಲ್ಲಿ ಬೇಲಾಗೋದಿಲ್ಲ. ಅದಕ್ಕೆ ನಾವು ಹೆಬ್ಬಾವನ್ನು ಹಿಡಿಯುವಾಗ ಅಥವಾ ಈ ರೀತಿ ಕೆಲಸ ಮಾಡುವಾಗ ಅರಣ್ಯ ಇಲಾಖೆ ಮಾಹಿತಿ ಕೊಟ್ಟುಕೊಂಡ್ರೆ ರಗಳೆ ಇಲ್ಲ ನಮಗೆ.
ಅದು ಸರಿ.
ಹಾಂ,
ಈಗ ಅವ್ರು ಹೇಳ್ತಾರೆ ಸರಿ.
ಹೌದು.
ಈಗ ಹೆಬ್ಬಾವು ರಾತ್ರಿಗೆ ಹಗಲಿಗೆ ಆಗಲಿ ಬರ್ತದೆ, ಬೆಕ್ಕುಗಳನ್ನು ನಾಶ ಮಾಡ್ತದೆ.
ಹ್ಞೂ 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 ಹ್ಞೂ.
ಆವಾಗ ಯಾರು ಕೇಳ್ತಾರೆ?
ಅದಕ್ಕೆ ಕಾನೂನಲ್ಲಿ ಉತ್ತರ ಇಲ್ಲ.
ಇಲ್ಲ ಇಲ್ಲ.
ಯಾಕೆ ಹೇಳ್ತಾರಂದರೆ, ಕಾನೂನಲ್ಲಿ ಈಗ ಹೆಬ್ಬಾವನ್ನು ಸಂರಕ್ಷಿತ ಉರಗ ಅಂತ ಮಾಡಿದ್ದಾರೆ.
ಹಾಂ,
ಅಂದರೆ ಅದನ್ನು ಪ್ರೊಟೆಕ್ಟ್ ಮಾಡಲಾಗಿದೆ, ಅದು ನಾಶ ಆಗಬಾರ್ದು, ಅದನ್ನು ಉಳಿಸ್ಕೊಳ್ಬೇಕು, ಅದಕ್ಕೊಂದು ಕಾನೂನು ಮಾಡಿದ್ದಾರೆ. ಅದನ್ನು ಮುಟ್ಟುವುದು ತಪ್ಪು ಅನ್ನೋ ಒಂದು ಕಾನೂನು ಭಾರತದಲ್ಲಿ ಇದೆ. ನಾವು ಸಾಕಿದ ಬೆಕ್ಕುಗಳನ್ನು ಕೋಳಿಗಳನ್ನು ನಾಶ ಮಾಡಿದರೆ ಅದು ಅದರ ಆಹಾರದ ಲೀಸ್ಟಲ್ಲಿ ಬರ್ತದಂತ ಅವ್ರು ಹೇಳ್ತಾರೆ.
ಅದು ಹೌದು.
ಹ್ಞೂ,
ಈಗ ನಮಗೆ ಕಷ್ಟಪಟ್ಟು ನಾವು ಜೀವಮಾನ ಮಾಡಿದರೆ ಅದರಲ್ಲಿ ಇದು ಹೋದರೆ ನಮಗೆ ಯಾರು ಕೊಡ್ತಾರೆ ಅಂತೇಳಿ ನಾನು ಕೇಳೋದು.
ಹೌದು, ಸಾಕಿದ್ದು ಪರಿಹಾರ. ಅದು ಇನ್ನೊಂದುಂಟು ಕಾನೂನು, ಇದರಲ್ಲಿ ಕಾನೂನಲ್ಲಿ ಒಂದು ಪರಿಹಾರ ಕೂಡ ಉಂಟು ಅದಕ್ಕೆ.
ಹಾಂ
ಈಗ ಕಾಡು ಪ್ರಾಣಿಗಳು ಹಾವುಗಳು ನಾಶ ಮಾಡಿದರೆ, ನೀವು ಸಾಕಿದ ಪ್ರಾಣಿಗಳನ್ನು ನೀವು ಕಂಪ್ಲೇಂಟ್ ಕೊಟ್ಟರೆ, ಅರಣ್ಯ ಇಲಾಖೆಗೆ ಹೋಗಿ ಮಾಹಿತಿ ತಿಳಿಸಿದರೆ ನಿಮಗೆ ಪರಿಹಾರ ಕೂಡ ಕೊಡಬೇಕಂತ ಉಂಟು. ಆದರೆ ಎಷ್ಟು ಜನ ಅಲ್ಲಿಗೆ ಹೋಗ್ತಾರೆ ಅರಣ್ಯ ಇಲಾಖೆಗೆ? ಹಾವು ಹೆಬ್ಬಾವು ನಮ್ಮದು 4-5 ಕೋಳಿಗಳನ್ನು ತಿಂದಿದೆ ಅಂತೇಳಿ ಎಷ್ಟು ಜನ ಹೋಗ್ತಾರೆ? ಹೋದರೆ ಪರಿಹಾರ ಕೊಡಬೇಕು, ಅವರು ಕೊಡ್ತಾರೆ, ಸರ್ಕಾರದ ನಿಯಮ ಇದೆ.
ಹಾಂ, ಅದಕ್ಕೆ ಅದೇ
ಇದು ನಿಮ್ಮೆಲ್ಲರ ಗಮನಕ್ಕೆ ಬರಬೇಕು. ಅಲ್ಲಿ ಹೋಗಿ ನಮ್ಮದು ಇಷ್ಟು ಕೋಳಿಗಳ ನಾಶ ಮಾಡಿದೆ, ಏನು ಮಾಡಬೇಕಂತ ಹೇಳಿದರೆ ಅವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಹೌದು, ಅದಕ್ಕೆ ಹೆದರಿ ನಾವು ಇದು ಕೊಡುವ.
ದೂರ ಬಿಡುವಂಥದ್ದು ಮಾಡೋದು. ಹೌದು, ಒಳ್ಳೇದು ಒಳ್ಳೇದು. ನೀವು ನಾಶ ಮಾಡದೆ, ಅವುಗಳನ್ನು ಹಾನಿ ಮಾಡದೆ ಜೀವನ ಕೊಟ್ಟರಲ್ಲ, ಅದು ದೊಡ್ಡ ವಿಚಾರ.